ಸಂಚಿಕೆ ಎಂಟು. ವಿಶ್ವಾಮಿತ್ರ ಸಗರನ ಮಕ್ಕಳು. ಜಯಶೀಲನಾದ ಇಂದ್ರನಂತೆ ಕಂಗೊಳಿಸುತ್ತಿದ್ದ ರಾಮನನ್ನು ಋಷಿಗಳೆಲ್ಲರೂ ಪೂಜಿಸಿದರು. ಏಳನೆಯ ದಿನ ಯಜ್ಞ ಕರ್ಮಗಳೆಲ್ಲ ಮುಗಿದು ಅವಭೃತ ಸ್ನಾನವಾದ ನಂತರ ವಿಶ್ವಾಮಿತ್ರರು ಯಾವ ಕಡೆಯಿಂದಲೂ ಬಾಧೆ ಇಲ್ಲದುದನ್ನು ಕಂಡು ರಾಮನನ್ನು ಕುರಿತು, ವತ್ಸ ಶ್ರೀರಾಮ, ನಾನು ಈಗ ಕೃತಾರ್ಥನಾದೆನು. ನಿನ್ನಿಂದ ಇಂದು ಸಿದ್ಧಾಶ್ರಮದ ಅನ್ವರ್ಥನಾಮವು ಸತ್ಯವಾಗಿ ಮಾಡಲ್ಪಟ್ಟಿತು ಎಂದು ಹೇಳಿ ರಾಮ ಲಕ್ಷ್ಮಣರೊಡನೆ ಸಾಯಂ ಸಂಧ್ಯೆ ಮಾಡಲು ಹೊರಟರು. ಬೆಳಗಾದ ಮೇಲೆ ಪ್ರಾತರಾಹ್ನಿಕಗಳನ್ನು ಮುಗಿಸಿ ರಾಮ ಲಕ್ಷ್ಮಣರು ಋಷಿಗಳೊಡನೆ ಇದ್ದ ವಿಶ್ವಾಮಿತ್ರರಿಗೆ ನಮಿಸಿ, ಮುನಿಪುಂಗವರೇ, ನಿಮ್ಮ ಕಿಂಕರರಾದ ನಾವಿಬ್ಬರೂ ಮುಂದೆ ಯಾವ ಕಾರ್ಯವನ್ನು ಮಾಡಬೇಕೆಂದು ಆಜ್ಞಾಪಿಸಿರಿ ಎಂದರು. ಆಗ ಅಲ್ಲಿದ್ದ ಮಹರ್ಷಿಗಳು ವಿಶ್ವಾಮಿತ್ರರ ಅನುಮತಿಯನ್ನು ಪಡೆದು ರಾಮನಿಗೆ ಹೇಳಿದರು, ಪುರುಷೋತ್ತಮ, ಮಿಥಿಲಾಧಿಪತಿಯಾದ ಜನಕನು ಪುಣ್ಯಕರವಾದ ಒಂದು ಯಜ್ಞವನ್ನು ಆರಂಭಿಸಿರುವನು. ಆ ಯಜ್ಞವನ್ನು ನೋಡಲು ನಾವು ಹೋಗಲಿದ್ದೇವೆ. ನೀವು ನಮ್ಮೊಡನೆ ಬರಬಹುದು. ಜನಕನ ಬಳಿ ಅದ್ಭುತವಾದ ಒಂದು ಧನುಸ್ಸು ಇರುವುದು. ಆ ಧನುಸ್ಸಿನ ಸಹಾಯದಿಂದ ಪರಶಿವನು ದಕ್ಷನ ಯಜ್ಞವನ್ನು ಧ್ವಂಸ ಮಾಡಿದನು. ಆ ಧನುಸ್ಸನ್ನು ಜನಕನ ವಂಶಸ್ಥರಿಗೆ ಬಂದು ಈಗ ಅವನ ಬಳಿ ಇರುವುದು. ದೇವದತ್ತವಾದ ಆ ಧನುಸ್ಸನ್ನು ಹೆದೆಯೇರಿಸಲು ದೇವತೆಗಳು, ಗಂಧರ್ವರು, ರಾಕ್ಷಸರು, ಭೂಪಾಲಕರು, ರಾಜಪುತ್ರರು ಈ ಯಾರಿಂದಲೂ ಸಾಧ್ಯವಿಲ್ಲ. ನೀನು ಅಲ್ಲಿಗೆ ಬಂದರೆ ಯಜ್ಞವನ್ನು, ಆ ಧನುಸ್ಸನ್ನು ನೋಡಬಹುದು ಎಂದರು. ನಂತರ ವಿಶ್ವಾಮಿತ್ರರು ಮುನಿಗಳ ಸಮೂಹದೊಡನೆ ರಾಮ ಲಕ್ಷ್ಮಣರನ್ನೂ ಕರೆದುಕೊಂಡು ಪ್ರಯಾಣ ಸನ್ನದ್ಧರಾದರು. ವನದೇವತೆಗಳನ್ನು ನಮಿಸಿ ಉತ್ತಮವಾದ ಸಿದ್ಧಾಶ್ರಮವನ್ನು ಪ್ರದಕ್ಷಿಣೆ ಮಾಡಿ ರಾಮ ಲಕ್ಷ್ಮಣರು ಮತ್ತು ಮಹರ್ಷಿಗಳು ಪ್ರಯಾಣ ಬೆಳೆಸಿದರು. ನೂರು ಗಾಡಿಗಳಲ್ಲಿ ವಿಶ್ವಾಮಿತ್ರರ ಅನುಚರರಾದ ಮಹರ್ಷಿಗಳು ಅವರೊಡನೆ ಹೊರಟರು. ಆಗ ಸಿದ್ಧಾಶ್ರಮದಲ್ಲಿದ್ದ ಮೃಗ ಪಕ್ಷಿ ಸಮೂಹಗಳು ವಿಶ್ವಾಮಿತ್ರರನ್ನು ಅನುಸರಿಸಿ ನಡೆದವು. ತಮ್ಮನ್ನು ಹಿಂಬಾಲಿಸುತ್ತಿದ್ದ ಮೃಗ ಪಕ್ಷಿಗಳನ್ನು ಆಶ್ರಮಕ್ಕೆ ಹಿಂದಿರುಗಬೇಕೆಂದು ಸಮಾಧಾನ ಮಾಡಿ ಕಳುಹಿಸಿದರು. ಬಹುದೂರ ಪ್ರಯಾಣದ ನಂತರ ಅವರೆಲ್ಲರೂ ಸಾಯಂಕಾಲದ ವೇಳೆಗೆ ಶೋಣಾ ನದಿಯ ತೀರವನ್ನು ಸೇರಿ ಸೂರ್ಯಾಸ್ತವಾದ ಮೇಲೆ ಎಲ್ಲರೂ ಅಗ್ನಿಹೋತ್ರ ಔಪಾಸನಾದಿಗಳನ್ನು ಮಾಡಿ ಒಂದೆಡೆ ಕುಳಿತರು. ರಾಮ ಲಕ್ಷ್ಮಣರು ವಿಶ್ವಾಮಿತ್ರರಿಗೆ ನಮಿಸಿ ಅವರಿಗೆ ಅಭಿಮುಖವಾಗಿ ಕುಳಿತು ಸುಂದರವಾದ ಆ ದೇಶದ ವೃತ್ತಾಂತವನ್ನು ತಿಳಿಸುವಂತೆ ಕೇಳಿಕೊಂಡರು. ವಿಶ್ವಾಮಿತ್ರರು ಆ ದೇಶದ ಚರಿತ್ರೆಯನ್ನು ಹೇಳಲು ಆರಂಭಿಸಿದರು. ಬ್ರಹ್ಮಪುತ್ರರಲ್ಲೊಬ್ಬನಾದ ಕುಶನೆಂಬ ರಾಜನಿದ್ದನು. ಅವನು ವ್ರತನಿಷ್ಠನು, ಧರ್ಮಜ್ಞನೂ ಆಗಿದ್ದನು. ಅವನು ಸದ್ಕುಲದಲ್ಲಿ ಹುಟ್ಟಿದ್ದ ವೈದರ್ಭಿ ಎಂಬ ಪತ್ನಿಯಲ್ಲಿ ತನಗೆ ಅನುರೂಪರಾದ ಕುಶಾಂಬ, ಕುಶನಾಭ, ಅಧೂರ್ತ ರಜಸ್ಸು, ವಸು ಎಂಬ ನಾಲ್ವರು ಮಕ್ಕಳನ್ನು ಪಡೆದನು. ಸತ್ಯವಾದಿಗಳಾದ ಆ ಮಕ್ಕಳೆಲ್ಲರೂ ತಂದೆಯ ಇಚ್ಛೆಯಂತೆ ಭೂಮಿಯಲ್ಲಿ ನಾಲ್ಕು ಪಟ್ಟಣಗಳನ್ನು ನಿರ್ಮಿಸಿದರು. ಕುಶಾಂಬನು ಕೌಶಾಂಬಿ ಎಂಬ ಪಟ್ಟಣವನ್ನು, ಕುಶನಾಭನು ಮಹೋದಯ ಎಂಬ ಪಟ್ಟಣವನ್ನು ನಿರ್ಮಿಸಿದರು. ಅಧೂರ್ತ ರಜಸ್ಸು ಧರ್ಮಾರಣ್ಯವೆಂಬ ಪಟ್ಟಣವನ್ನು ನಿರ್ಮಿಸಿದನು. ವಸುವು ಗಿರಿವ್ರಜ ಎಂಬ ಪಟ್ಟಣವನ್ನು ನಿರ್ಮಿಸಿದರು. ರಾಮ, ಈಗ ನಾವಿರುವ ಈ ಪ್ರದೇಶವು ಮಹಾತ್ಮನಾದ ವಸುವಿಗೆ ಸೇರುವುದಾಗಿದೆ. ಈ ಪಟ್ಟಣದ ಸುತ್ತಲೂ ಐದು ಪರ್ವತಗಳಿವೆ. ಇವುಗಳ ಮಧ್ಯೆ ಪ್ರಸಿದ್ಧವಾದ ಸುಮಾಗಧಿ ಅಥವಾ ಶೋಣಾ ನದಿಯು ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಿರುವುದು. ಇದರ ಎರಡು ಕಡೆಗಳಲ್ಲಿಯೂ ಫಲವತ್ತಾದ ಭೂಮಿ ಇದೆ. ಕುಶನಾಭನು ಧರ್ಮಾತ್ಮನಾಗಿ ರಾಜರ್ಷಿ ಎನಿಸಿಕೊಂಡನು. ಈತನಿಗೆ ಘೃತಾಚಿ ಎಂಬ ಅಪ್ಸರೆಯಲ್ಲಿ ನೂರು ಮಂದಿ ಹೆಣ್ಣು ಮಕ್ಕಳು ಹುಟ್ಟಿದರು. ಅತ್ಯಂತ ರೂಪವತಿಯರಾಗಿದ್ದ ಅವರುಗಳು ಪ್ರಾಪ್ತ ವಯಸ್ಸಿಗೆ ಬಂದರು. ಒಂದು ದಿನ ಈ ನೂರು ಹೆಣ್ಣು ಮಕ್ಕಳು ಸರ್ವಾಭರಣ ಭೂಷಿತರಾಗಿ ವಸ್ತ್ರ ಪುಷ್ಪಗಳಿಂದ ಅಲಂಕೃತವಾಗಿ ಹಾಡುತ್ತಲೂ ಕುಣಿಯುತ್ತಲೂ ಉದ್ಯಾನವನದಲ್ಲಿ ವಿಹರಿಸುತ್ತಿದ್ದರು. ರೂಪವತಿಯರಾದ ಇವರನ್ನು ವಾಯುದೇವನು ನೋಡಿ ಮೋಹಿಸಿ ಅವರನ್ನು ಕಂಡು, ಕುಶನಾಭ ಕುಮಾರಿಯರೇ, ನಿಮ್ಮಲ್ಲಿ ನನಗೆ ಮೋಹ ಉಂಟಾಗಿದೆ. ನೀವೆಲ್ಲರೂ ನನ್ನನ್ನು ವರಿಸಿರಿ. ನನ್ನ ಭಾರ್ಯೆಯರಾಗಿ ದೇವತ್ವವನ್ನು, ದೀರ್ಘಾಯುಷ್ಯವನ್ನು ಹೊಂದಿರಿ ಎಂದನು. ವಾಯುದೇವನ ಮಾತನ್ನು ಕೇಳಿ ಆ ಕನ್ಯೆಯರು ಹಾಸ್ಯ ಮಾಡಿ ನಕ್ಕು, ಸುರೇಶ್ವರನೇ, ನೀನು ಎಲ್ಲರ ದೇಹದಲ್ಲಿಯೂ ಸಂಚರಿಸುವವನು. ನಿಮ್ಮ ಪ್ರಭಾವವು ನಮಗೆ ತಿಳಿದಿದೆ. ಏಕೆ ನಮ್ಮನ್ನು ಅವಮಾನಪಡಿಸುವೆ? ನಾವು ಮಹಾತ್ಮನಾದ ಕುಶನಾಭನ ಪುತ್ರಿಯರು. ನೀನಾಡಿದ ಮಾತುಗಳಿಗಾಗಿ ನಿನ್ನನ್ನು ಸ್ಥಾನಭ್ರಷ್ಟನನ್ನಾಗಿ ಮಾಡುವ ಸಾಮರ್ಥ್ಯವೂ ನಮಗಿದೆ. ನಮ್ಮ ತಪಸ್ಸನ್ನು ಕೆಡಿಸಿಕೊಳ್ಳಲು ಇಷ್ಟವಿಲ್ಲದೆ ನಿನ್ನನ್ನು ಶಪಿಸದೆ ಬಿಟ್ಟಿರುವೆವು. ಸತ್ಯವಾದಿಯಾದ ನಮ್ಮ ತಂದೆಯ ಆಜ್ಞೆಗೆ ಅಧೀನರಾಗಿ ನಾವು ನಡೆಯಬೇಕಲ್ಲವೇ? ಅವನು ಯಾರಿಗೆ ನಮ್ಮನ್ನು ಕೊಡುವನೋ ಅವನನ್ನು ನಾವು ವರಿಸಬೇಕು. ನಮ್ಮ ತಂದೆಯೇ ನಮಗೆ ದೇವರು ಎಂದರು. ಕುಶನಾಭ ಕನ್ಯೆಯರ ಮಾತನ್ನು ಕೇಳಿ ವಾಯುವು ಕುಪಿತನಾದನು. ಒಡನೆಯೇ ಆ ಕನ್ಯೆಯರ ಅಂಗಾಂಗಗಳಲ್ಲಿ ಪ್ರವೇಶಿಸಿ ಅವರನ್ನು ವಾತರೋಗ ಪೀಡಿತರನ್ನಾಗಿ ಮಾಡಿ ವಿಕಾರ ರೂಪವನ್ನು ಹೊಂದುವಂತೆ ಮಾಡಿದನು. ಭ್ರಾಂತರಾದ ಆ ಕನ್ಯೆಯರು ತಂದೆಯ ಬಳಿಗೆ ಹೋಗಿ ಕಂಬನಿಗರೆಯುತ್ತಾ ಲಜ್ಜಾನ್ವಿತರಾಗಿ ನೆಲದ ಮೇಲೆ ಬಿದ್ದರು. ವಿಕಾರ ಹೊಂದಿದ ತನ್ನ ಹೆಣ್ಣು ಮಕ್ಕಳನ್ನು ನೋಡಿ ಆತಂಕಗೊಂಡ ಕುಶನಾಭನು ಅವರ ಆಗಿನ ಸ್ಥಿತಿಗೆ ಕಾರಣವನ್ನು ಕೇಳಿದನು. ಆ ಕನ್ಯೆಯರು ಆತನ ಕಾಲನ್ನು ಮುಟ್ಟಿ ನಮಸ್ಕರಿಸಿ, ತಂದೆಯೇ, ಸರ್ವವ್ಯಾಪಿಯಾದ ವಾಯುವು ಧರ್ಮ ಮಾರ್ಗವನ್ನು ಬಿಟ್ಟು ನಮ್ಮನ್ನು ಅವಮಾನಪಡಿಸಿದನು. ನಾವು ಅವನಿಗೆ ಧರ್ಮ ಮಾರ್ಗ ಹೇಳಿ ನಾವುಗಳು ತಂದೆಯ ಅಧೀನವೆಂದು ನಮ್ಮನ್ನು ವರಿಸಬೇಕಾದರೆ ನಿಮ್ಮನ್ನು ಕೇಳಬೇಕೆಂದೂ ಹೇಳಿದೆವು. ನಮ್ಮ ಧರ್ಮ ಸೂಕ್ತಿಗಳು ವಾಯುವಿಗೆ ಹಿಡಿಸಲಿಲ್ಲ. ಕುಪಿತನಾದ ಅವನು ನಮ್ಮನ್ನು ಪ್ರವೇಶಿಸಿ ನಮ್ಮನ್ನು ಈ ಅವಸ್ಥೆಗೆ ತಂದನು ಎಂದು ಹೇಳಿದರು.
ರಾಜನು ಧರ್ಮ ಬುದ್ಧಿಯುಳ್ಳವನಾದ್ದರಿಂದ ತನ್ನ ಮಕ್ಕಳಿಗೆ ಧೈರ್ಯ ಹೇಳಿ, ಪುತ್ರಿಯರೇ, ನೀವೆಲ್ಲರೂ ಐಕ್ಯಮತ್ಯದಿಂದ ಮಾಡಿದ ಈ ಕಾರ್ಯವು ಶ್ಲಾಘನೀಯವಾದುದು. ಕ್ಷಮಾವಂತರಾಗಿ ನಡೆದುಕೊಂಡಿರುವಿರಿ. ಕುಲಧರ್ಮವನ್ನು ಕಾಪಾಡಿ ದೇವನಾದ ವಾಯುವೇ ನಿಮ್ಮನ್ನು ಇಚ್ಛೆಪಟ್ಟರೂ ಮನಸ್ಸು ಕರಗದೆ ಕಾಮ ಕ್ರೋಧಗಳನ್ನು ಜಯಿಸಿರುವಿರಿ. ಇದೇ ಯಜ್ಞವು ಎಂದನು. ಹೀಗೆ ತನ್ನ ಪುತ್ರಿಯರನ್ನು ಪ್ರಶಂಸಿಸಿ ಸಂತೈಸಿ ಕುಶನಾಭನು ಮಕ್ಕಳ ಮದುವೆ ಬಗ್ಗೆ ತನ್ನ ಮಂತ್ರಿಗಳೊಡನೆ ಸಮಾಲೋಚಿಸಿದನು. ಅದೇ ಕಾಲದಲ್ಲಿ ಬ್ರಹ್ಮಚಾರಿಯಾದ ಸದಾಚಾರಶೀಲನಾದ ಚೂಳಿ ಎಂಬ ಬ್ರಾಹ್ಮಣನು ವೇದೋಕ್ತವಾದ ತಪಸ್ಸನ್ನು ಮಾಡುತ್ತಿದ್ದನು. ಊರ್ಮಿಳೆಯ ಮಗಳಾದ ಸೋಮದೆ ಎಂಬ ಗಂಧರ್ವ ಕನ್ಯೆಯು ಚೂಳಿಯನ್ನು ಸೇವಿಸುತ್ತಿದ್ದಳು. ಅವಳ ಶುಶ್ರೂಷೆಯಿಂದ ಸುಪ್ರೀತನಾದ ಚೂಳಿಯು, ಸೋಮದೆ, ನಿನಗೆ ಮಂಗಳವಾಗಲಿ, ನಿನಗೆ ಬೇಕಾದುದನ್ನು ಕೇಳು, ಅದನ್ನು ನಾನು ನಡೆಸಿಕೊಡುವೆನು ಎಂದನು. ಪರಮ ಪ್ರೀತೆಯಾದ ಸೋಮದೆಯು ಸಂತೋಷದಿಂದ ಋಷಿಗೆ ಹೇಳಿದಳು, ಮಹಾನುಭಾವ, ನೀನು ಬ್ರಹ್ಮ ತೇಜಸ್ಸಿನಿಂದ ಕೂಡಿರುವೆ, ಆದ್ದರಿಂದ ನೀನೇ ಬ್ರಹ್ಮನೂ ಆಗಿರುವೆ. ನಿನ್ನಂತೆಯೇ ಬ್ರಹ್ಮ ತೇಜಸ್ಸುಳ್ಳ ಪುತ್ರನನ್ನು ನಾನು ಅಪೇಕ್ಷಿಸುತ್ತೇನೆ. ನಾನು ಪತಿ ಇಲ್ಲದವಳು, ಆದರೆ ವಿಧವೆಯಲ್ಲ. ನಾನು ಬ್ರಹ್ಮಚಾರಿಣಿಯಾಗಿಯೇ ಪುತ್ರನನ್ನು ಪಡೆಯುವಂತೆ ಅನುಗ್ರಹಿಸು ಎಂದು ಕೇಳಿದಳು. ಚೂಳಿಯು ಪ್ರಸನ್ನನಾಗಿ ಸೋಮದೆಗೆ ತನ್ನ ಮನಸಂಕಲ್ಪದಿಂದಲೇ ಒಬ್ಬ ಮಗನನ್ನು ಅನುಗ್ರಹಿಸಿದನು. ಅವನು ಬ್ರಹ್ಮದತ್ತನೆಂದೇ ಪ್ರಸಿದ್ಧನಾದನು. ಕ್ಷತ್ರಿಯ ಸ್ತ್ರೀಯ ಪುತ್ರನಾದ್ದರಿಂದ ರಾಜನಾಗಿ ಕಾಂಪಿಲ್ಯ ಪಟ್ಟಣವನ್ನು ಆಳುತ್ತಿದ್ದನು. ಕುಶನಾಭನು ಬ್ರಹ್ಮದತ್ತನಿಗೆ ತನ್ನ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಡಲು ನಿಶ್ಚಯಿಸಿ ಬ್ರಹ್ಮದತ್ತನನ್ನು ತನ್ನ ಪಟ್ಟಣಕ್ಕೆ ಕರೆಯಿಸಿ ಯಥಾವಿಧಿಯಾಗಿ ತನ್ನ ನೂರು ಮಕ್ಕಳನ್ನು ವಿವಾಹ ಮಾಡಿಕೊಟ್ಟನು. ಬ್ರಹ್ಮದತ್ತನು ಕುಶನಾಭನ ಕನ್ಯೆಯರನ್ನು ಪಾಣಿಗ್ರಹಣ ಮಾಡಿಕೊಳ್ಳುತ್ತಿರುವಾಗ ಅವನ ಸ್ಪರ್ಶದಿಂದಲೇ ಅವರ ವಿಕಾರ ರೂಪಗಳು, ದೇಹದಲ್ಲಿದ್ದ ವ್ಯಾಧಿಯೂ ಕಳೆದವು. ಮೊದಲಿನಂತೆ ಸೌಂದರ್ಯವತಿಯರಾಗಿ ಪ್ರಕಾಶಿಸಿದರು. ಕುಶನಾಭನಿಗೆ ಪರಮ ಸಂತೋಷವಾಯಿತು. ಬ್ರಹ್ಮದತ್ತನೊಡನೆ ತನ್ನ ಮಕ್ಕಳನ್ನು ವೈಭವದಿಂದ ಆತನ ಪಟ್ಟಣಕ್ಕೆ ಕಳುಹಿಸಿಕೊಟ್ಟನು. ನೂರು ಮಂದಿ ರಾಜಕುಮಾರಿಯರನ್ನು ತನ್ನ ಮಗನೊಡನೆ ನೋಡಿ ಸೋಮದೆಗೂ ಸಂತೋಷವಾಯಿತು. ಆನಂದದಿಂದ ಸೊಸೆಯರನ್ನು ಸಂತೈಸಿ ಹರಸಿ ಮಹಾತ್ಮನಾದ ಕುಶನಾಭನನ್ನು ಅನೇಕವಾಗಿ ಪ್ರಶಂಸಿಸಿದಳು. ತನ್ನ ಹೆಣ್ಣು ಮಕ್ಕಳೆಲ್ಲರೂ ವಿವಾಹ ಮಾಡಿಕೊಂಡು ಹೊರಟು ಹೋದ ನಂತರ ಕುಶನಾಭನು ಪುತ್ರ ಪ್ರಾಪ್ತಿಗಾಗಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದನು. ಯಜ್ಞ ದೀಕ್ಷೆಯಲ್ಲಿದ್ದ ಅವನಿಗೆ ಆತನ ತಂದೆ ಕುಶನು ಈ ರೀತಿ ಹೇಳಿದನು: ಪುತ್ರನೇ, ಪರಮ ಧಾರ್ಮಿಕನಾಗಿಯೂ ನಿನಗೆ ಅನುರೂಪನಾಗಿಯೂ ಇರುವ ಮಗನು ನಿನಗೆ ಹುಟ್ಟುವನು. ಅವನು ಗಾದಿ ಎನಿಸುವನು. ನಿನಗೆ ಅವನಿಂದ ಶಾಶ್ವತವಾದ ಕೀರ್ತಿ ಉಂಟಾಗುವುದು ಎಂದು ಹರಸಿ ನಿತ್ಯವಾದ ಬ್ರಹ್ಮಲೋಕಕ್ಕೆ ತೆರಳಿದನು.
ಕೆಲವು ಕಾಲ ನಂತರ ಕುಶನಾಭನಿಗೆ ಅವನ ಪತ್ನಿಯಾದ ಘೃತಾಚಿಯಲ್ಲಿ ಧರ್ಮಿಷ್ಠನಾದ ಗಾಧಿ ಎಂಬ ಮಗನು ಜನಿಸಿದನು. ಆ ಗಾಧಿಯೇ ನನ್ನ ತಂದೆ. ಕುಶನ ವಂಶದಲ್ಲಿ ಹುಟ್ಟಿದ್ದರಿಂದ ನನಗೆ ಕೌಶಿಕ ಎಂದು ಹೆಸರು. ನನ್ನ ಅಕ್ಕ ಸತ್ಯವತಿಯನ್ನು ರುಚಿಕನು ಮದುವೆಯಾದನು. ಮಹಾಪತಿವ್ರತೆಯಾದ ಸತ್ಯವತಿಯು ರುಚಿಕನು ಸ್ವರ್ಗಸ್ಥನಾದ ನಂತರ ಮನುಷ್ಯ ದೇಹದೊಡನೆಯೇ ಸ್ವರ್ಗವನ್ನು ಸೇರಿದಳು. ಆಕೆಯೇ ಕೌಶಿಕಿ ಎಂಬ ಪುಣ್ಯ ನದಿಯಾಗಿ ಲೋಕಹಿತಕ್ಕಾಗಿ ಭೂಲೋಕದಲ್ಲಿ ಹಿಮವತ್ ಪರ್ವತದಿಂದ ಪ್ರವಹಿಸುತ್ತಿರುವಳು. ಅಕ್ಕನಲ್ಲಿ ಅಕ್ಕರೆಯುಳ್ಳ ನಾನು ಹಿಮವತ್ ಪರ್ವತದ ತಪ್ಪಲಿನಲ್ಲಿ ಸುಖವಾಗಿ ವಾಸ ಮಾಡುತ್ತಿದ್ದೆನು. ನಾನು ಒಂದು ಯಜ್ಞದ ನಿಮಿತ್ತ ಸಿದ್ಧಾಶ್ರಮಕ್ಕೆ ಬಂದೆನು. ನಿನ್ನ ಪ್ರಭಾವದಿಂದ ಈ ಸಿದ್ಧಿಯು ನನಗೆ ಕೈಗೂಡಿತು. ಇದೇ ನನ್ನ ಜನ್ಮ ಮತ್ತು ವಂಶ ವೃತ್ತಾಂತ. ನೀನು ಕೇಳಿದ್ದರಿಂದ ನಿನಗೆ ಈ ದೇಶದ ವಿಷಯವನ್ನು ಹೇಳಿರುವೆನು. ರಾತ್ರಿಯಾಗುತ್ತಾ ಬಂದಿದೆ, ಮಲಗಿ ನಿದ್ರಿಸು. ರಾತ್ರಿಯ ಕತ್ತಲು ನಾಲ್ಕು ದಿಕ್ಕುಗಳಲ್ಲಿಯೂ ವ್ಯಾಪಿಸಿದೆ. ಮೃಗ ಪಕ್ಷಿಗಳೆಲ್ಲ ನಿದ್ದೆ ಮಾಡುತ್ತಿರುವವು. ಸಂಧ್ಯಾಕಾಲವು ಕಳೆದು ಹೋಗುತ್ತಿದೆ. ನಕ್ಷತ್ರಗಳು ಗ್ರಹಗಳು ಮಿನುಗುತ್ತಿವೆ. ಚಂದ್ರನು ತನ್ನ ಕಾಂತಿಯಿಂದ ಸಕಲ ಪ್ರಾಣಿಗಳಿಗೂ ಆಹ್ಲಾದವನ್ನು ಉಂಟು ಮಾಡುತ್ತಿದ್ದಾನೆ. ವತ್ಸ, ಇನ್ನು ನೀನೂ ನಿದ್ರಿಸು ಎಂದರು. ಅಲ್ಲಿದ್ದ ಋಷಿಗಳೆಲ್ಲರೂ ವಿಶ್ವಾಮಿತ್ರರ ಮಾತನ್ನು ಅನುಮೋದಿಸಿ ಆತನನ್ನು ಶ್ಲಾಘಿಸಿದರು. ಅವರ ಮಾತುಗಳನ್ನು ಕೇಳುತ್ತಲೇ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರು ನಿದ್ರಿಸಿದರು. ಬೆಳಗಾದ ಕೂಡಲೇ ವಿಶ್ವಾಮಿತ್ರರ ಆಜ್ಞೆಯಂತೆ ಸ್ನಾನ ಸಂಧ್ಯಾವಂದನಾದಿಗಳನ್ನು ಮುಗಿಸಿ ಪ್ರಯಾಣಕ್ಕೆ ಸಿದ್ಧನಾದನು. ವಿಶ್ವಾಮಿತ್ರರು ರಾಮ ಲಕ್ಷ್ಮಣರೊಡನೆ ಮಹರ್ಷಿಗಳೆಲ್ಲರೂ ಹೋಗುತ್ತಿರುವ ದಾರಿಯಲ್ಲಿ ನಡೆದು ಶೋಣಾ ನದಿಯನ್ನು ದಾಟಿ ದೂರ ಹೋದ ಮೇಲೆ ಮಧ್ಯಾಹ್ನದ ವೇಳೆಗೆ ಗಂಗಾ ನದಿಯನ್ನು ಕಂಡರು. ಅದರ ತೀರದಲ್ಲಿ ಅವರೆಲ್ಲರೂ ಬಿಡಾರ ಮಾಡಿದರು.